ನಮಸ್ತೆ ಅಂತಂದ್ರೆ ನಾವು ಸವದತ್ತಿ ತಿಳ್ಕೊಂಡು ಬರುವಂತ ಈ ಹುಬ್ಳಿ, ನಮ್ಮ ಮುನ್ನೋಳಿ ಹೋಬಳಿ, ಈ ಗೊಂದಲಿ ಗ್ರಾಮದಲ್ಲಿ ಇದ್ದೀವಿ. ಈಗ ಈ ಗ್ರಾಮದಲ್ಲಿ ಒಬ್ಬರು ವಿಶೇಷವಾದ ಎರೆಹುಳ ಹೊರ ಗೊಬ್ಬರ ತಯಾರಿಕೆ ಒಬ್ಬ ಪ್ರಗತಿಪರ ರೈತರಿದ್ದಾರೆ. ಅವ್ರ ಪರಿಚಯ ಮಾಡ್ಕೊಂಡು ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಜಗದೀಶ್ ಎಸ್ ಹಿರೇಮಠ ಅಂತ.
ಹಾಂ.
ನಮ್ಮದು ಗೊಂದಿ ಗ್ರಾಮ, ಆ, ಮುನವಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ಇದೊಂದು ಗ್ರ- ಸಣ್ಣ ಗ್ರಾಮ.
ಹ್ಮ್. ಹ್ಮ್ ಸರ್, ತಾವಿಲ್ಲಿ ಎರೆಹುಳ ಘಟಕ ಸ್ಟಾರ್ಟ್ ಮಾಡಿದ್ರಿ.
ಹಾಂ ಸರ್.
ಇದರ ಪ್ಲ್ಯಾನ್ ಹೆಂಗ್ ಮಾಡ್ಕೊಂಡ್ರಿ, ಹೆಂಗೇನು?
ನಮಗ ಕಲಾವತಿ ಕಂಬಳಿ ಅಂತೇಳಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದೊಳಗೆ ಭೇಟಿ ಇದೀವಿ ರೀ.
ಹ್ಮ್.
ಅವರು ನಾವೆಲ್ಲ ಸಿಸ್ಟಮೆಟಿಕ್ ಈಗ ಪ್ಲಾಂಟ್ ಸಿಸ್ಟಮ್ ಮಾಡ್ತೇವೆ ಅಂತ ಹೇಳಿದ್ವಿ.
ಹ್ಮ್.
ಅವ್ರೇನಂದ್ರು, ಇಲ್ಲ ಈಗ ಸುಧಾರಿತವಾಗಿ ಒಂದು ಎರೆಹುಳು ಗೊಬ್ಬರ ತಯಾರಿಕಾ ಘಟಕದ ವಿಧಾನ ನಾವು ನಿಮ್ಗೆ ತಿಳಿಸ್ತೇವೆ.
ಹ್ಮ್ ಹ್ಮ್.
ಅದರ ಬಗ್ಗೆ ಆ, ನಾವು ಕಲಾವತಿ ಕಂಬಳಿ ಮೇಡಮ್ ಅವ್ರ ಕಡೆಯಿಂದ ಟ್ರೈನಿಂಗ್ ತೊಗೊಂಡಿವಿ.
ಹ್ಮ್.
ಅವರು ಕಡಿಮೆ ಖರ್ಚಿನೊಳಗೆ ಒಂದು ಉತ್ತಮ ಗುಣಮಟ್ಟದ ಗೊಬ್ಬರ ಹೇಗೆ ತಯಾರಿ ಮಾಡಬೇಕು ಅನ್ನುವಂಥ ನಮ್ಮ ಆ, ವಿಧಾನವನ್ನ ನಮಗೆ ತಿಳಿಸ್ಕೊಟ್ರು.
ಹ್ಮ್ ಹ್ಮ್.
ಆ, ಅದರ ಅವರ ಒಂದು ಮಾರ್ಗದರ್ಶನ ಮತ್ತು ಬಾಗಲಕೋಟೆ ವಿಶ್ವವಿದ್ಯಾಲಯ ಇರಬಹುದು, ಮತ್ತು ನಮ್ಮ ಕೇಲಿ ಮತ್ತಿಕೊಪ್ಪ ಆ, ಕೃಷಿ ವಿಜ್ಞಾನ ಕೇಂದ್ರ ಮತ್ತಿಕೊಪ್ಪರ ಸಲಹೆ, ನಮ್ಮ ವರ ಸರ್ ಅಥವಾ ಇರ್ಬೋದು ಮತ್ತು ಹಿರೇಮಠ ಸರ್ ಎಲ್ಲ ಮಾರ್ಗದರ್ಶನ ತಗೊಂಡು ನಾವು ಅತ್ಯಂತ ಉತ್ತಮವಾದ ಗೊಬ್ಬರವನ್ನು ತಯಾರಿಸಿ ರೈತರಿಗೆ ವಿತರಿಸುವಂತ ಕೆಲಸವನ್ನು ಮಾಡ್ತಿದ್ದೀವಿ.
ಹ್ಮ್. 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 ಹ್ಮ್.
ಈಗಾಗಲೇ ನಮ್ಮ ಪ್ಲಾಂಟ್ನೊಳಗೆ ಒಂದು ಆ, ಈಗ ಫಸ್ಟ್ ನಾವು ಹೋದ ವರ್ಷ ನವಂಬರ್ ನವೆಂಬರ್ ಜನವರಿ ಒಳಗೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ.
ಜನವರಿ ಸ್ಟಾರ್ಟ್ ಮಾಡಿ ನಮ್ಮ ಪೂಜ್ಯ ಮುರುಗೇಂದ್ರ ಮಹಾಸ್ವಾಮಿಗಳ ಒಂದು ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ವಿ.
ಹಾಂ.
ಉದ್ಘಾಟನೆ ಮಾಡಿ ನಾವು ಎಲ್ಲ ಪ್ಲಾಂಟ್ ಇದನ್ನ ರೆಡಿ ಮಾಡಿಕೊಂಡು ನಾವು ಗೊಬ್ಬರ ಅದರೊಳಗೆ ನಾವು ಗೊಬ್ಬರ ಒಳಗೆ ಉಪಯೋಗಿಸುವಂಥದ್ದು ಕಚ್ಚಾ ಮೆಟೀರಿಯಲ್ ನೈಂಟಿ ಪರ್ಸೆಂಟ್ ನಾವು ಸೆಗಣಿ ಗೊಬ್ಬರವನ್ನು ಯೂಸ್
ಅತ್ಯಂತ ಉತ್ತಮವಾದ ಗುಣಮಟ್ಟದ ಎರೆಹುಳು ಗೊಬ್ಬರ
ಹಾಂ.
ಮಾಡ್ತೀವಿ ಸರ್. ಆ ಒಳಕ್ಕೆ ಒಂದು ಟೆನ್ ಪರ್ಸೆಂಟ್ ಅವು ವಾಸ ಮಾಡಲಿಕ್ಕೆ ಸೆದಿ ಅತ್ಯಂತ ಉತ್ತಮವಾದ ಗುಣಮಟ್ಟದ ಗುಣಮಟ್ಟವಾದ ಎರೆಹುಳು ಗೊಬ್ಬರವನ್ನು ತಯಾರು ಮಾಡಿದ್ವಿ.
ಟ್ವೆಂಟಿ ಫೈವ್ ಪರ್ಸೆಂಟ್ ಈಗಾಗಲೇ ನಾವು ಮಾಡಿದ್ದೀವಿ.
ಹ್ಮ್.
ಫೈವ್ ಪರ್ಸೆಂಟ್ ನಮ್ಮ ಹೊಲಕ್ಕೆ
ತಾವಿಲ್ಲಿ ರೈತರಿಗೆಲ್ಲ ಕೊಡುವಂತ ವ್ಯವಸ್ಥೆ ಐತಿ.
ವ್ಯವಸ್ಥೆ ಐತೆ ಸರ್ ನಮ್ಮ ಘಟಕದಿಂದ.
ಈಗ ಕೆಜಿ ಹೆಂಗ್ ಕೆಜಿ ಕೊಡ್ತಾರೆ ಇದ್ರ ನಿಮಗೆ?
ನಾವೀಗ ಅದನ್ನ ಹದಿನಾಲ್ಕು ರೂಪಾಯಿ ಪರ್ ಕೆ ಜಿ ಮಾಡಿದೇವೆ ಸರ್.
ಹ್ಮ್ ಹ್ಮ್.
ನಮ್ಮ ಗೊಬ್ಬರದೊಳಗೆ bio N P K use ಮಾಡಿದೇವೆ sir.
ಹ್ಮ್.
ಆ ಬಳಿಕ ಟ್ರೈಕೋಡರ್ಮ ರೀ, ಸೋಡೋಮೊನಾಸ್ ರೀ, ಮತ್ತು ಹ್ಯೂಮಿಕ್ ಹ್ಯೂಮಿಕ್ ಆಮ್ಲ, ಫುಲ್ವಿಕ್ ಆಮ್ಲ, ಇವನ್ನೆಲ್ಲ
ಹ್ಮ್. ಹ್ಮ್. ಹಾಂ.
ಹ್ಯೂಮಿಕ್ ಮತ್ತು ಫುಲ್ಮಿಕ್ ಹ್ಯೂಮಿಕ್ ಆಮ್ಲವನ್ನು ಸ್ಪ್ರೇ ಮಾಡ್ತೇವೆ ಸರ್, ಟಾನಿಕ್ ರೀ.
ಹ್ಮ್ ಹ್ಮ್
ಮತ್ತು ಇವನ್ನ ಟ್ರೈಕೋಡರ್ಮಾ, ಸುಡೋಮೊನಾಸ್ ಮತ್ತು ನಮ್ಮ ನಮ್ಮ ಭಾಗದೊಳಗೆ ಗೊನ್ನೆ ಹುಳು ಭಾಳ ಬೆಳೆಗಳಿಗೆ ಹರಡುವುದರಿಂದ ಅದರ ಹತೋಟಿಗಾಗಿ ಆ, ನಾವು ಮೆಟಾಕಿಲ್ಸ್ ಅಂತೇಳಿ ಒಂದು ಸೂಕ್ಷ್ಮಾಣು ಜೀವಿ ಬರ್ತದೆ ಸರ್.
ಹ್ಮ್ ಹಾಂ ಹಾಂ
ಇವೆಲ್ಲ ಸೂಕ್ಷ್ಮಾಣು ಜೀವಿನ ಸರ್ ಇವು.
ಹಾಂ
ಸೂಕ್ಷ್ಮಾಣು ಜೀವನ ಉಪಯೋಗಿಸಿ ಗೊನ್ನೆ ಹುಳುನ ಕಬ್ಬಿನ ಬೆಳೆ ಅಂತ ಇರ್ಬೋದು, ಈಗೆಲ್ಲ ಪ್ರತಿಯೊಂದು ಬೆಳೆಗೆ ಕಬ್ಬಿನಲ್ಲಿ ಕಬ್ಬಿನಲ್ಲಿ ಅಂತೆಲ್ಲ ಎಲ್ಲ ಪ್ರತಿಯೊಂದು ಬೆಳೆಗೆ ಅದು ಹಾನಿ ಮಾಡ್ತಾ ಇದೆ ಸರ್.
ಹ್ಮ್ ಹ್ಮ್
ಅದಕ್ಕೆ ಅದನ್ನ ಸಂಪೂರ್ಣ ಗ- ಹತೋಟಿ ಮಾಡ್ಬೇಕಂತ ಹೇಳಿ ನಾವು ನಮ್ಮ ಭಾಗದ ರೈತರಿಗೆ ಆ, ಧಾರವಾಡ ಇದರ ಬಾಗಲಕೋಟೆ ವಿಶ್ವವಿದ್ಯಾಲಯದಿಂದ ಎಲ್ಲ ಮೆಟೀರಿಯಲ್ಸ್ ನಮಗೇನು ಬೇಕು ನಮ್ಮ ಇದಕ್ಕೆ ಗೊಬ್ಬರಕ್ಕೆ ಎಲ್ಲ ಸಪ್ಲೈ ಅವ್ರು ಮಾಡ್ತಿದ್ದಾರೆ ಸರ್.
ಹ್ಮ್ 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 ತಾವು ಎಷ್ಟು ಘಟಕ ಮಾಡ್ಕೊಂತೀರಲ್ಲ ಸರ್?
ನಾವು ಈಗಾಗಲೇ ಮೂವತ್ತು ಎಂಟು ಅಂತೇಳಿ ಒಂದು ಮೂರು ಪ್ಲಾಂಟ್ ನಮ್ಮ ಮೇಡಮ್ ಅವ್ರು ಕಟ್ಸಿದಾರೆ ಸರ್.
ಹ್ಮ್
ಆ ಬಳಿಕ ಉಳ್ದಂತ ನಮ್ದೇನು ಒಂದು ಪ್ಲೇಸ್ ಒಂದು ಎಪ್ಪತ್ತು ಇಂಟು ಅರವತ್ತು ಸೈಜ್ ಒಳಗೆ ಓಪನ್ ಸಿಸ್ಟಮ್ ಮಾಡಿದೇವೆ ಸರ್.
ಹ್ಮ್
ಆ ಒಳಗೆ ಮತ್ತೊಂದು ಸಿಸ್ಟಮ್ ಮಾಡಿದೇವಿ, ಅದು ಮೂವತ್ತು ಒಂದು ನಲ್ವತ್ತು ಸಿಸ್ಟಮ್ ಐತೆ ಸರ್.
ಹ್ಮ್
ಇನ್ನು ನಾವು ಮುಂದೆ ಒಂದ್ ಎಕರೆ ಜಾಗ ಐತಿ ಸರ್ ನಮ್ಮದು.
ಹ್ಮ್
ಒಂದ್ ಎಕರೆ ಜಾಗದೊಳಗೆ ದೊಡ್ಡ ಪ್ರಮಾಣ ಓಪನ್ ಸಿಸ್ಟಮ್ ಸರ್.
ಹ್ಮ್ Open system.
ಯಾಕಂದ್ರೆ ಪ್ಲಾಂಟ್ ಸಿಸ್ಟಮ್ ಒಳಗೆ ಸಾಕಷ್ಟು ಖರ್ಚು ಬರ್ತದೆ ಸರ್.
ಹಾಂ ಹಾಂ ಹ್ಮ್ ಹ್ಮ್
ಕಟ್ ಕಟ್ಟಿಸ್ಬೇಕು, ಸಿಮೆಂಟ್ ಇಟ್ಟಿಗೆ ಇವನ್ನೆಲ್ಲ ಇವಕ್ಕೆ ಖರ್ಚು ಬೇಡ ಅಂತ ಹೇಳಿ ನಮ್ಮ ಮೇಡಮ್ ಅವ್ರು ಇರ್ಬೋದು, ಆ, ಬಾಗಲಕೋಟೆ ವಿಶ್ವವಿದ್ಯಾಲಯದವ್ರು ಇರ್ಬೋದು, K L E K V K ಮತ್ತಿಕೊಪ್ಪದವ್ರು ಇರ್ಬೋದು, ಅವರೆಲ್ಲ ಇಷ್ಟೆಲ್ಲ ಖರ್ಚು ಮಾಡಿ ಮಾಡೋಕಂದ್ರೆ ಓಪನ್ ಸಿಸ್ಟಮ್ ಮಾಡಿದ್ರು ಉತ್ತಮವಾದ ಗುಣಮಟ್ಟದ ಎರೆಹುಳು ಗೊಬ್ಬರವನ್ನು ತಯಾರು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಬಳಿಕ ನಾವು ಅತ್ಯಂತ ಗುಣಮಟ್ಟದ ಆ, ಗೊಬ್ಬರ ತಯಾರು ಮಾಡಿಯೂ ನಾವು ಗುಣಮಟ್ಟದ ಪರೀಕ್ಷೆಗಾಗಿ ನಾವು ಕೆ ಎಲ್ ಇ ಮತ್ತಿಕೊಪ್ಪವನ್ನು ಸಂಪರ್ಕ ಮಾಡಿದ್ದೇವೆ.
ಹ್ಮ್ ರೈತರ ರೆಸ್ಪಾನ್ಸ್ ಹೆಂಗಿದೆ ಬೈ?
ರೈತರ ನಮಗ ರೈತರ ಆರ್ಡರ್ ಇದ್ದಷ್ಟ ನಮ್ಗೆ ಸಪ್ಲೈ ಮಾಡೋಕೆ ಆಗಲ್ಲ ಸರ್.
ಹಾಂ ಹಾಂ
ಯಾಕಂದ್ರೆ ನಮ್ಮ ಸಣ್ಣ ಘಟಕ ಆಗಿರೋದ್ರಿಂದ ಈಗ ಆ, ಪಲ ಸಲ ನಾವು ಸ್ಟಾರ್ಟಿಂಗ್ ಮಾಡಿದ ನಮ್ಗ ಎರೆಹುಳು ಗೊಬ್ಬರದೊಳಗೆ ಆಸಕ್ತಿ ಭಾಳ ಇರೋದ್ರಿಂದ ಇಲ್ಲಿ ಸುತ್ತಮುತ್ತ ರೈತರು ಏನಂದ್ರು, ನಿಮಗೆ ಅದ್ರೊಳಗೆ ಆಸಕ್ತಿ ಭಾಳ ಐತಿ, ದಯವಿಟ್ಟು ನೀವು ನಮಗೆ ಗೊಬ್ಬರವನ್ನು ರೆಡಿ ಮಾಡಿ ಸುತ್ತಮುತ್ತ ಗ್ರಾಮದ ರೈತರಿಗೆಲ್ಲ ಸಪ್ಲೈ ಮಾಡ್ಬೇಕಂತ ಒಂದು ಆಶೆಯನ್ನು ವ್ಯಕ್ತಪಡಿಸಿದಾಗ ನಾವು ಈ ಘಟಕವನ್ನು ಸ್ಥಾಪನೆ ಮಾಡಿದೀವಿ.
ಹ್ಮ್ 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 ತಾವು ಎಷ್ಟು ಟನ್ ಕ ಕೊಡ್ತೀರಿ
ಮಿನಿಮಮ್ ಒಂದು ಐವತ್ತು ಟನ್ ಕೆಪಾಸಿಟಿ ಅಷ್ಟೇ ಐತಿ ಸರ್, ಸಣ್ಣ ಪ್ರಮಾಣ ಐತ್ರಿ.
ಇಲ್ಲಿ? ಹಾಂ ಸರ್ ಹಾಂ
ಈಗಾಗಲೇ ನಮ್ಮದು ತೆಗೆದಿರ್ತಕ್ಕಂಥ ಒಂದು ಇಪ್ಪತ್ತೈದು ಟನ್ ಗೊಬ್ಬರ ಈಗಾಗಲೇ ನಾವು ಸೇಲ್ ಮಾಡಿದೀವಿ ಸರ್.
ಹ್ಮ್ ಹ್ಮ್
ಇಲ್ಲಿ ನಮ್ಮೆಲ್ಲ ಈಗ ಗೊಬ್ಬರ ಖಾಲಿಗೆ ಸರ್.
ಹ್ಮ್
ಇನ್ನು ಒಳಗೆ ಮತ್ತೆ ನಾವು ಕಚ್ಚಾ ಮೆಟೀರಿಯಲ್ ಹಾಕೊಂಡು ಆ ಬಳಕ ಅದಕ್ಕೆ ಎರೆಹುಳುಗಳನ್ನ ಗೊಬ್ಬರ ಇದನ್ನ ಎರೆಹುಳುಗಳನ್ನ ಗೊಬ್ಬರಗಳು ಬಿಟ್ಟು ಆ ಬಳಕ ಇನ್ನ ಗೊಬ್ಬರ ರೆಡಿ ಮಾಡುವಂತ ವ್ಯವಸ್ಥೆ ಮಾಡ್ತೇವೆ ಸರ್.
ಹ್ಮ್ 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 ಈಗ ತಮ್ಮ ಹೋಗೆಲ್ಲ ಇದನ್ನೇ ಯೂಸ್ ಮಾಡ್ತಾರೆ?
ನಮ್ಮ ಹೊಲಕ್ಕೆಲ್ಲ ನಾವು ಎರೆಹುಳು ಗೊಬ್ಬರ ನಾವು ಮೊದಲು ಮಾಡಿದ್ದ ನಮ್ಮ ಹೊಲಕ್ಕೆ ಯೂಸ್ ಮಾಡ್ಕೋಬೇಕಂತ ಸರ್.
ಹಾಂ ಹಾಂ ಹಾಂ
ನಾವು ಇದನ್ನಾಗ್ಲೇ ಯೂಸ್ ಮಾಡ್ಕೊಂಡು ಉಳ್ದಂತ ಗೊಬ್ಬರನ ರೈತರಿಗೆ ಕೊಡ್ಬೇಕಂತ ಹೇಳಿ ನಮ್ಮ ಆಶಯ ಇದೆ ಅಂತ ಮಾಡಿದೇವಿ.
ಹ್ಮ್ ಹ್ಮ್
ಅದರಲ್ಲಿ ಈಗ ಬಂದಿರತಕ್ಕಂಥ ಒಂದು ಇಪ್ಪತ್ತೈದು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಗೊಬ್ಬರದೊಳಗೆ ನಾವೀಗ ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಹೊಲಕ್ಕೆ ಯೂಸ್ ಮಾಡ್ಕೊಂಡಿವಿ ಸರ್.
ಹ್ಮ್. ಹ್ಮ್ ಹ್ಮ್
ನಾವಲ್ಲಿ ಆರ್ಗ್ಯಾನಿಕ್ ಟಾನಿಕ್ ಇರ್ಬೋದು, ಆರ್ಗ್ಯಾನಿಕ್ ನಮ್ಮದೇ ಗೊಬ್ಬರವನ್ನು ರೆಡಿ ಮಾಡಿದ್ದು ಉತ್ತಮವಾದ ಫಸಲ್ ಬಂದ ಸರ್.
ಹ್ಮ್.
ನಮ್ಮದು ಪ್ರತಿ ಎಕರೆಗೆ ವರ್ಷ ನಮ್ಮದು ಒಂದೂರ ಐದು ಟನ್ ನಮ್ಮದು ಫಿಕ್ಸ್ ಸರ್.
ಹ್ಮ್ ಹ್ಮ್.
ಅಷ್ಟು ಇಳುವರಿ ಅಂತ ತೆಗಿತೀವಿ. ದಯವಿಟ್ಟು ರೈತರ ಆ, ರಾಸಾಯನಿಕ ಗೊಬ್ಬರವನ್ನು ಭೂಮಿಯೊಳಗೆ ಕಡಿಮೆ ಮಾಡಿಕೊಂಡು ಮುಂದೆ ಬರುವಂಥ ದಿನಮಾನದೊಳಗೆ ನಾವು ಇದೇ ರೀತಿ ರಾಸಾಯನಿಕ ಬಳಕೆ ಮಾಡಿ ಅಂತಂದ್ರೆ ಮಣ್ಣು ಇರ್ತೈತಿ, ಅದ್ರೊಳಗೆ ಯಾವುದೇ ರೀತಿ ಸತ್ವ ಇರಂಗಿಲ್ಲ.
ಹ್ಮ್ ಹ್ಮ್.
ಅದಕ್ಕೆ ಎಲ್ಲ ನಮ್ಮ ಸುತ್ತಮುತ್ತ ಭಾಗದ ರೈತರು ಇರ್ಬೋದು, ನಮ್ಮ ಬೆಳಗಾವಿ ಜಿಲ್ಲಾ ಇರ್ಬೋದು, ಎಲ್ಲ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆ ರೈತರು ಆ ಭೂಮಿ ಒಳಗೆ ಆರ್ಗ್ಯಾನಿಕ್ ಗೊಬ್ಬರವನ್ನು ಯೂಸ್ ಮಾಡ್ಕೋರಿ. ಸುತ್ತಮುತ್ತ ಗ್ರಾಮದೊಳಗೆ ರೈತ ಸಂಪರ್ಕ ಸಂಪರ್ಕ ಮಾಡಲಿಕ್ಕೆ ಯಾವುದೇ ಎರೆಹುಳು ಗೊಬ್ಬರ ತಯಾರಿಕೆ ಘಟಕಗಳು ಇರ್ಬೋದು, ಅವ್ರನ್ನೆಲ್ಲ ಸಂಪರ್ಕ ಮಾಡಿಕೊಂಡು ಭೂಮಿಯ ಫಲವತ್ತತೆ, ಮಣ್ಣಿನ ಆರೋಗ್ಯ ಇದ್ರೆ ನಮ್ಮ ಆರೋಗ್ಯ, ಪ್ರತಿಯೊಬ್ಬರ ಆರೋಗ್ಯ.
ಹಾ ಸರ್. ಹ್ಮ್
ನಾವು ನಾವು ಮುಂದಿನ ಜನ್ಮ ಮುಂದಿನ ದಿನಮಾನದೊಳಗೆ ನಮ್ಮ ಮಕ್ಕಳು ವ್ಯವಸಾಯ ಮಾಡ್ಬೇಕಂತಂದ್ರೆ ನಾವು ಈಗಾಗಲೇ ಭೂಮಿಯನ್ನು ಫಲವತ್ತತೆ ಒಳಗೆ ಇಟ್ಕೊಂಡ್ರೆ ಮುಂದೆ ನಮ್ಮ ಭೂಮಿ ಉಳಿತೈತೆ ಸರ್.
ಹ್ಮ್ ನಿಜವಾದ.
ಇಲ್ಲಿಕಂದ್ರ ನಮಗ ಭೂಮಿ ಇರ್ತೈತಿ, ಅದ್ರೊಳಗೆ ಏನು ಬೆಳೆಯುವಂತ ಕೆಪಾಸಿಟಿ ಇರಂಗಿಲ್ಲ ಸರ್.
ಹ್ಮ್
ಈಗಾಗಲೇ ನಾವು ಮೊನ್ನೆ ಆ, Belagavi J D sir Patil sir ಭೇಟಿ ಮಾಡಿದಾಗ ಅವರೊಂದು ಬಹಳ ಕಳ ಕಳಕಳಿಯನ್ನು ವ್ಯಕ್ತಪಡಿಸಿರಿ. ಏನಂತಂದ್ರೆ ನಮ್ಮ ಭೂಮಿಯ ಫಲವತ್ತತೆ ಮಟ್ಟ ಸಿಕ್ಸ್ ಪಾಯಿಂಟ್ ಇರತಕ್ಕಂಥ ಭೂಮಿಯ ಫಲವತ್ತತೆ ಮಟ್ಟ ಈಗ ಟೂ ಪಾಯಿಂಟ್ ಬಂದತ್ತಂತ.
ಹ್ಮ್
ಅದಕ್ಕಾಗಿ ದಯವಿಟ್ಟು ನೀವು ಮಾಡಿದ್ದಕ್ಕೆ ನಮ್ಗೆ ಭಾಳ ಹೆಮ್ಮೆ ಆಗೈತಿ, ನಾವೇ ನಿಮ್ಮ ಘಟಕಕ್ಕೆ ಒಂದು ಭೇಟಿ ನೀಡ್ತೀವಿ ಅಂತ ಹೇಳಿ ಇದು ಮಾಡಿ ಸರ್.
ಹ್ಮ್.
ಮತ್ತು ನಮ್ಮ ಸವದತ್ತಿ ಕೃಷಿ ಇಲಾಖೆ ಅಧಿಕಾರಿಗಳು ಅಷ್ಟು ನಮ್ಮ ಬೆನ್ನಿಂದ ನೀವು ಮಾಡ್ರಿ, ನಿಮ್ಮ ಅಂತಕ್ಕಿರುವಂಥ ಆಸೆ.
ಹ್ಮ್.
ಮತ್ತು ನಾವು ಹೇಗೆ ನಾವು ಘಟಕವನ್ನು ತಯಾರು ಮಾಡಿದೇವೆ ಅಂತ ನಮ್ಮ ರೈತರಿಗೆ ಒಂದು ತೋರಿಸು ಏನಪ್ಪಾ ಅಂತಂದ್ರೆ, ನಾವು ಅಗದಿ ಕಡಿಮೆ ಖರ್ಚಿನೊಳಗೆ ಒಂದು ಉತ್ಪಾದನಾ ಘಟಕವನ್ನು ಸ್ಥಾಪನೆ ಮಾಡಿದೆವು. ಆ, ರೈತರ ತಮಗೆ ತಮ್ಮ ಹೊಲಕ್ಕೆ ಎಷ್ಟು ಬೇಕು ಗೊಬ್ಬರವನ್ನು ಯೂಸ್ ಮಾಡ್ಕೊಳ್ಳುವಂಥ ಆ, ಒಳ್ಳೆಯ ರೀತಿ ಗುಣಮಟ್ಟದ ಗೊಬ್ಬರವನ್ನು ನಾವು ರೆಡಿ ಮಾಡಿದ್ದೇವೆ. ಮತ್ತು ನಮ್ಮ ಕುಟುಂಬದ ಸಹಕಾರ ಇರ್ಬೋದು, ನಮ್ಮ ಸ್ನೇಹಿತರ ಸಹಕಾರ ಇರ್ಬೋದು, ಆ, ಎಲ್ಲರ ಒಂದು ಸಹಕಾರದಿಂದ ನಾವು ಈ ಘಟಕವನ್ನು ಸ್ಥಾಪನೆ ಮಾಡಿದ್ದೇವೆ. ಆ, ನಮ್ಮ ಮುನವಳ್ಳಿ ಸೋಮಶೇಖರ ಮಠದ ಪೂಜ್ಯ ಶ್ರೀಗಳ ಅಮೃತಹಸ್ತದಿಂದ ಈಗಾಗಲೇ ವಿತರಣೆ ಮಾಡಿದ್ದೀವಿ. ನಮ್ಮೆಲ್ಲ ಕೃಷಿ ಅಧಿಕಾರಿಗಳು ನಮ್ಮ ಘಟಕಕ್ಕೆ ಭೇಟಿ ನೀಡಿ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಸರ್ ಇರ್ಬೋದು, ಮತ್ತು ಮುನವಳ್ಳಿ ಪುರಸಭೆ ಆ, ಗೌಡರ್ ಸರ್ ಇರ್ಬೋದು, ಎಲ್ಲರೂ ನಮ್ಮ ಘಟಕಕ್ಕೆ ಭೇಟಿ ನೀಡಿ ನಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಆ, ಪ್ರತಿಯೊಬ್ಬ ರೈತರು ಆರ್ಗ್ಯಾನಿಕ್ ಗೊಬ್ಬರದ ಬಳಕೆಯನ್ನು ಮಾಡಿ ಭೂಮಿಯ ಒಂದು ಆರೋಗ್ಯವನ್ನು ಉಳಿಸಬೇಕಾಗಿ ನಮ್ಮ ಒಂದು ವಿನಂತಿ.